ಹಲೋ, ಹಾಯ್, ಅಸ್ಸಲಾಮ್ ವಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಮ್ಮ ಮನೆಯಲ್ಲಿ ದೇವ್ರ ಕಾರ್ಯ ಸ್ಟಾರ್ಟ್ ಆಗಿದೆ. ಸೊ ಮಧ್ಯಾಹ್ನ 1 ಗಂಟೆ ಆಗಿದೆ. ಎಲ್ಲ ಮಸಾಲೆಗಳು ರೆಡಿ ಆಗ್ತಾ ಇದ್ದಾವೆ. ಅಲ್ಲಿ ಶುಂಠಿ ರೆಡಿ ಆಗ್ತಾ ಇದೆ, ಮತ್ತೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ನಾನಂತೂ ಏನು ಕೆಲಸ ಮಾಡ್ತಾ ಇಲ್ಲ, ನನಗೆ ಹುಷಾರಿಲ್ಲ, ಹಾಗಾಗಿ ನಾನೇನು ಕೆಲಸ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲ ಕೆಲಸ ನಮ್ಮ ಮನೆಯಲ್ಲಿ ಬಂದಿರುವಂಥ ನಮ್ಮ ರಿಲೇಷನ್ಸ್ ಏನಿದ್ದಾರೆ ಅವ್ರು ಮಾಡ್ತಾ ಇದ್ದಾರೆ ನೋಡಿ. ನಮ್ಮ ಮಾವ ಈಗ ಹೋಗಿ ಎಲ್ಲ ಹಾಕೊಂಬಂದಿದ್ದಾರೆ ಚಿಕನ್ ಮತ್ತೆ ಎಲ್ಲ ಏನೇನು ಬೇಕು ಐಟಮ್ಸ್ ಎಲ್ಲ ಹಾಕೊಂಡ್ಬಂದು ಸುಮ್ಮನೆ ಅವರು ಕುಂತಿದ್ದಾರೆ ಎಲ್ಲಾರು. ಮತ್ತೆ ಗುಡಿಯ ಇಲ್ಲಿ ಮನ್ಗಿದ್ದಾಳೆ ರೆಡಿಯಾಗಿ. ನೋಡಿ, ನಮ್ಮ ಅಕ್ಕಮ್ಮ ತಂದಿದ್ದಾರೆ ಇದು ಡ್ರೆಸ್, ಬರ್ತಡೆಗೆ ತಂದಿದ್ವಿ ಅವರು. ಡ್ರೆಸ್ ಚೆನ್ನಾಗಿದೆಯಾ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ.
ಬಕ್ರಾ ಬಕ್ರಾ.
ಮನಿಕೊಂಡಿದ್ದಾಳೆ ಇವಳು. ಅಲ್ಲೂ ಕೂಡ ಅಡುಗೆ ನಡೀತಾ ಇದೆ. ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ ನಮ್ಮ ವಾರ್ಗಿತಿ ಅವರು, ನಮ್ಮ ಯಜಮಾನ್ರಿದ್ದಾರಲ್ಲ ಅವ್ರ ಅದಕ್ಕೆ. ಮಕ್ಕಳೆಲ್ಲ ಮನೆಯಲ್ಲಿ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಸೇರ್ಕೊಂಡಿದೀವಿ. ಆದ್ರೆ ಇನ್ನೂ ಒಂದ್ ಸ್ವಲ್ಪ ರಿಲೇಷನ್ಸ್ ಬಂದಿಲ್ಲ, ಸಾಯಂಕಾಲದಷ್ಟರಲ್ಲಿ ಬರ್ತಾರೆ. ನೈಟ್ 9 ಗಂಟೆ ಊಟಕ್ಕೆಲ್ಲ ರೆಡಿ ಆಗ್ತಾ ಇದೆ. ಎಲ್ಲ ಅಡುಗೆಗಳಿಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಮತ್ತೆ ಅಲ್ಲಿ ಬರ್ತಡೆಗೆ ರೆಡಿ ಮಾಡಿದ್ದಂಥ ಬಲೂನ್ಸ್ ಏನಿದೆ ಅದಿನ್ನ ತೆಗ್ದಿಲ್ಲ. ಇಷ್ಟು ರೆಡಿ ಆಗಿದೆ ಫ್ರೆಂಡ್ಸ್. ಆಚೆ ಎಲ್ಲ ಒಲೆ ಹಾಕಬೇಕು, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಬನ್ನಿ, ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಇದಕ್ಕಿಂತ ಮುಂಚೆ ಯಾರು ಹೊಸಬ್ರು ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ಸಲ್ಲಿ ತಿಳಿಸಿ ನಿಮಗೆ ನಮ್ಮ ಮನೆಯಲ್ಲಿ ಮಾಡ್ತಾ ಇರುವಂಥ ಕಾರ್ಯ ಹೇಗಿದೆ ಅಂತ. ನೋಡಿ, ಇಲ್ಲೆಲ್ಲ ತಗೊಬಂದಿದ್ದೀವಿ ಪಾತ್ರೆಗಳೆಲ್ಲ. ಸೊ ಇನ್ನು ಒಲೆಗಳು ಹಾಕಿಲ್ಲ ನೋಡಿ, ಈಗ ಒಲೆಗಳು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ. ಸೌದೆ ಎಲ್ಲ ಒಡೆದಾಕಿದ್ದಾರೆ ತಗೊಬಂದು, ಒಲೆಯಲ್ಲೇ ಮಾಡೋಣ ಅಂತ ಹೇಳಿ. ಯಾಕಂದರೆ ನಮ್ಮೂರು ಬೆಟ್ಟ ಸಾಲಿರೋದ್ರಿಂದ ಸೌದೆಗೆ ಏನು ಪ್ರಾಬ್ಲಮ್ ಇಲ್ಲ. ಹಂಗಾಗಿ ನಾವು ಒಲೆಗಳ ಮೇಲೆ ಅಡುಗೆ ಮಾಡೋಕ್ಕೆ ತಯಾರಿಯನ್ನು ಮಾಡ್ಕೊತಾ ಇದ್ದೀವಿ. ನೀರು ಕೂಡ ಇಲ್ಲೇ ಬಿಟ್ಟಿದ್ದಾರೆ, ಇವತ್ತು ಹೇಳ್ಬಿಟ್ಟು ನೀರು ಬಿಡಿಸ್ಕೊಂಡಿದ್ದೀವಿ. ನೋಡಿ, ಇನ್ನೂ ಬರ್ತಾನೆ ಇದೆ. ನೀರೆಲ್ಲ ತುಂಬ್ಕೊಂಡು ಎಲ್ಲ ತಪ್ಪಲೆಗಳೆಲ್ಲ ತಂದ್ಕೊಂಡಿದ್ದಾರೆ. ರೆಡಿ ಆಗ್ತಾ ಇದೆ. ಮಧ್ಯಾಹ್ನ 1 ಗಂಟೆ ಆಗಿದೆ. ನೈಟ್ ಅಷ್ಟರಲ್ಲಿ ಅಡುಗೆ ಮಾಡಬೇಕು. ಇಲ್ಲಿನ ತನಕ ರೆಡಿ ಆಗಿದೆ ಫ್ರೆಂಡ್ಸ್. ನೆಕ್ಸ್ಟು ಏನೇನು ಯಾವ್ಯಾವ ಥರ ನಾವು ಮಾಡ್ತೀವಿ ಅಂತ ನಾನು ತೋರಿಸ್ತೀನಿ. ಐಟಮ್ಸ್ ಎಲ್ಲ ಈ ಥರ ಚಾವಲ್ ಏನಿದೆಯೋ ಇದು ಗೊತ್ತಿಲ್ಲ ನನಗೆ. ಇದು ಸ್ವೀಟಿಗೆ ನಮ್ಮ ಮನೇಲಿ ಮಾಡ್ತಾ ಇರೋಂಥ ಸ್ವೀಟಿಗೆ ಡ್ರೈ ಫ್ರೂಟ್ಸ್ ಬಂದಿರೋದು ಇಷ್ಟಿಷ್ಟು ನೋಡಿ. ಇದು ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ತಗೊಬಂದಿದ್ದೀವಿ.
ಇದೆಲ್ಲ.
ಅಲ್ಲಂಗ್ ಚಮಚ ಅಲ್ಲಕ.
ಇಲ್ಲಿ ಮಧ್ಯಾಹ್ನದ ಅಡುಗೆ ನಮಗೆ ಮನೇಲಿ ರೆಡಿ ಆಗ್ತಾ ಇದೆ. ನಮ್ಮ ಅಕ್ಕ ಮಾಡ್ತಾ ಇದ್ದಾರೆ, ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ಮಸಾಲೆ ತಯಾರಿ ಮಾಡ್ತಾ ಇದ್ದಾರೆ ಅವರು ಒಬ್ಬರು ಅಕ್ಕ. ಇದರಲ್ಲಿ ಚಿಕನ್ನು ತಂದಿಕ್ಕಿದ್ದಾರೆ, ಫುಲ್ಲು ಚಿಕನ್ ತುಂಬಿದ್ದಾರೆ. ಈ ರೀತಿ ಇಲ್ಲಿಂದಾಗ ತಯಾರಿ ಬಂದಿದೆ ಫ್ರೆಂಡ್ಸ್. ಇಷ್ಟು ಮಾಡ್ಕೊಂಡಿದ್ದೀವಿ, ನೆಕ್ಸ್ಟ್ ನೆಕ್ಸ್ಟ್ ಮಾಡ್ಕೊತೀವಿ.
ಸೊ ಫಂಕ್ಷನ್ ತಯಾರಿ ಎಲ್ಲ ನಡೀತಾ ಇದೆ. ನೆಂಟರುಗಳೆಲ್ಲ ಬರ್ತಾಯಿದ್ರು. ಮೋಡ ಕವಿದ ವಾತಾವರಣ, ಥಂಡಿ ತುಂಬ ಇತ್ತು, ಮಳೆ ಸಣ್ಣ ಸಣ್ಣ ಹನಿ ಬರ್ತಾಯಿತ್ತು. ಆದರೆ ಅಣ್ಣ ತಂಗಿ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅದನ್ನು ನೋಡಿ ನಾನು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ದೆ. ಆದರೆ ನನ್ನ ಮಗಂಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ನೋಡಿ, ಇವಳು ಅಣ್ಣನ ಮೇಲೆ ಕುತ್ಕೊಂಡು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ. ಇದೇ ರೀತಿ ಬೆಂಗಳೂರಲ್ಲೂ ತುಂಬ ಇವಳು ಎಂಜಾಯ್ ಮಾಡೋದು, ಅಣ್ಣನ ಮೇಲೆ ಈ ರೀತಿ ಕುತ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತಾಳೆ. ಫ್ರೆಂಡ್ಸ್, ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ವಿಡಿಯೋಸ್ ನೋಡಿದವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye friends, thank you so much. ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸಿಗೋಣ. Okay, bye.